ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಇಲ್ಲ: ಎ.ಎಸ್. ಪೊನ್ನಣ್ಣ. ಸಿಎಂ ಬದಲಾವಣೆ ಬಗ್ಗೆ ಎಲ್ಲಿಯೂ ಚರ್ಚೆ ಇಲ್ಲ. ಮಾಧ್ಯಮದವರಲ್ಲಿ ಮಾತ್ರ ಗೊಂದಲ ಕಾಡುತ್ತಿದೆಯೇ ಹೊರತು ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎ.ಎಸ್. ಪೊನ್ನಣ್ಣ ಹೇಳಿದ್ದಾರೆ. ಕೊಡಗು ಜಿಲ್ಲೆಯ ಸಂಪಾಜೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿ ಇಬ್ಬರು ಕೆಲಸ ಮಾಡುತ್ತೇವೆ ಎಂದಿದ್ದಾರೆ. ಒಬ್ಬರು ಸಿಎಂ ಇದ್ದಾರೆ, ಮತ್ತೊಬ್ಬರು ಪಕ್ಷದ ಅಧ್ಯಕ್ಷರಿದ್ದಾರೆ. ಅವರ ಕೆಲವು ಬಂಟರು ಅಲ್ಲಲ್ಲಿ ಮಾತಾಡಿ ಗೊಂದಲ ಮಾಡುತ್ತಿದ್ದಾರೆ. ಆದರೆ ಸಿಎಂ, ಡಿಸಿಎಂ ಎಲ್ಲಿಯೂ ಮಾತಾಡಿಲ್ಲ. ಪಕ್ಷದ ಶಿಸ್ತು ರಾಜಕಾರಣವನ್ನು ಅರ್ಥ ಮಾಡಿಕೊಂಡವರು ಮಾತನಾಡುತ್ತಿಲ್ಲ ಎಂದ ಅವರು, ಸಿಎಂ ಬದಲಾವಣೆಯ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ಸ್ಪಷ್ಟಪಡಿಸಿದರು.
ನಡೀತಾ ಇದೆ ಅನ್ನೋದು ಇದೆ.
ಇಲ್ಲ, ಗೊಂದಲ ಎಲ್ಲೂ ಇಲ್ಲ. ಗೊಂದಲ ನಿಮಗೆ ಗೊಂದಲ ಇದೆ, ನಮ್ಗೆ ಯಾರಿಗೂ ಗೊಂದಲ ಇಲ್ಲ. ನಮ್ಮಲ್ಲೇ ಸ್ಪಷ್ಟವಾಗಿದೆ. ಶಾಸಕಾಂಗ ಪಕ್ಷದ ನಾಯಕರು ಮಾನ್ಯ ಸಿದ್ದರಾಮಯ್ಯನವರಿದ್ದಾರೆ, ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷದ ಸ ಅಧ್ಯಕ್ಷರು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಹೈಕಮಾಂಡ್ನವರ ಸೂಚನೆಗಳಿಗೆ, ಹೈಕಮಾಂಡ್ರವರ ನಿರ್ಧಾರಕ್ಕೆ ಇಬ್ಬರು ಕೂಡ ಬದ್ಧರಾಗಿ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಏನು ಗೊಂದಲ ಇದೆ?
ಬಟ್ ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಇದು ಆ, ಸ್ಥಳೀಯವಾಗಿರುವಂತಹ ಗೊಂದಲಗಳು ಅವರೇ ಬಗೆಹರಿಸಬೇಕು, ಪ್ರತಿಯೊಂದಕ್ಕೂ ಕೂಡ ಹೈಕಮಾಂಡ್ ಕಡೆ ಬೊಟ್ಟು ಮಾಡಬೇಡಿ ಅಂತೇಳಿ ಅವ್ರು ಹೇಳಿದ್ದು ಯಾಕೆ?
ಅಲ್ಲ, ಗೊಂದಲಗಳು ಅಂತ ಹೇಳಿದ್ರೆ ಇದು ಕೆಲವರು ಮಾತಾಡ್ತಾ ಇದ್ದಾರಲ್ಲ, ಅದು ಬಿಟ್ಟರೆ ಅವರಿಬ್ಬರು ಮಾತಾಡಿಲ್ಲ. ಸಿ ಸ್ವಲ್ಪ ಅವರ ಬಂಟರು ಇರ್ತಾರೆ, ಅವರು ಮಾತಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಯಾರೂ ಮಾತಾಡ್ತಾ ಇಲ್ಲ. ಯಾರು ಸ್ವಲ್ಪ ರಾಜಕಾರಣವನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಪಕ್ಷದ ಶಿಸ್ತಿಗೆ ಬದ್ಧರಾಗಿದ್ದಾರೆ, ಅವ್ರು ಯಾರೂ ಮಾತಾಡ್ತಾ ಇಲ್ಲ. ಅದರಿಂದ ಏನು ಗೊಂದಲ ಇಲ್ಲ. ಸದನ ಕೂಡ ನಡೆದಿದೆ, ಭಾಳ ಚೆನ್ನಾಗಿ ನಡೆದಿದೆ. ಆಮೇಲೆ ಈಗ ಮುಂದೆ ಬಡ್ಜೆಟ್ ಕೂಡ ಬರಲಿದೆ. ಸೊ ನಾವು ಅದ್ರ ಕಡೆ ಗಮನ ಹರಿಸ್ತಾ ಇದ್ದೀವಿ.
ಬಟ್
ಸದ್ಯಕ್ಕೆ ಬದಲಾವಣೆ ಇಲ್ವಾ ಸರ್, ಸಿ ಎಂ ಬದಲಾವಣೆ?
ಅಲ್ಲ, ಇದ್ದರೆ ಈಗ ಈ ಪ್ರಶ್ನೆ ಈ ಥರ ಕೇಳೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಏನು ಬದಲಾವಣೆ ಇಲ್ಲ, ಬದಲಾವಣೆ ಇಲ್ಲ ಅಂತ ಹೇಳಿದ್ರೆ ಈಗ ಅದಕ್ಕೆ ಅರ್ಥನೇ ಇಲ್ವಲ್ಲ. ಸೊ ಅದನ್ನು ನಾವು ಈಗ ಬದಲಾವಣೆಯ ಪ್ರಕ್ರಿಯೆಗಳು ಯಾವುದು ಕೂಡ ಪ್ರಾರಂಭ ಆಗಿಲ್ಲ. ಅದರಿಂದ ಬದಲಾವಣೆಯ ಚರ್ಚೆಯನ್ನು ನಾವೇ ಸೃಷ್ಟಿ ಮಾಡಿ ಅದಕ್ಕೆ ಉತ್ತರವನ್ನು ಹುಡುಕಿದ್ರೆ ಅದು ಸಿಗೋದಿಲ್ಲ. ಉತ್ತರ ಸಿಗದೇ ಇರೋದ್ರಿಂದ ಗೊಂದಲ. ಗೊಂದಲಕ್ಕೆ ಕಾರಣ ಯಾರು ಅಂತ ಈಗ ಗೊತ್ತಾಯ್ತಲ್ಲ, ಉತ್ತರ ಹೇಳಿದ್ದೀನಿ ನಾನು.
ಅಲ್ಲ, ಬಟ್ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಸೂಕ್ತ ಸಂದರ್ಭದಲ್ಲಿ ಕರೆದ್ರೆ ನಾವಿಬ್ಬರೂ ಕೂಡ ದೆಹಲಿಯಲ್ಲಿ ಹೈಕಮಾಂಡ್ನ ಭೇಟಿ ಆಗ್ತೀವಿ ಅಂತ ಹೇಳಿ ಹೇಳ್ತಾರೆ. ಮತ್ತು ಅದನ್ನೇ ಯಾಕೆ?
ಅದು ಸರಿ ಇದೆಯಲ್ಲ, ತಪ್ಪೇನಿದೆ ಅದರಲ್ಲಿ? ಈಗಲೂ ಕರೆದ್ರೆ ಹೋಗ್ಬೇಕು ಅವರು. ಆದರೆ ಹೈಕಮಾಂಡ್ ಕರೆದಿಲ್ಲ, ಇವತ್ತುವರೆಗೂ ಕರೆದಿಲ್ಲ. ಹೈಕಮಾಂಡ್ ಕರೆದಾಗ ಹೋಗ್ಬೇಕಲ್ಲ. ಹೈಕಮಾಂಡು ನೀವೇ ಹೇಳ್ತೀರಿ, ಈಗ ನಾನು ನಾನು ನೋಡಿಲ್ಲ, ಆದರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಲ್ಲೇ ಮಾಡ್ಕೊಳ್ಳಿ ಅಂತ ಹೇಳಿದರೆ ಅಂದರೆ ಕರೆಯಲ್ಲ ಅಂತ ಆಯ್ತಲ್ಲ.